ಸಿಗುತ್ತೆ, ಲಭ್ಯ ಇದೆ.
ಅಲ್ಲಿ ಲಭ್ಯ ಇದೆ, ಈಗ ಮುಂದಿನ ಒಂದು ಕೀಟ ಅಡಿಕೆ ಸುಳಿ ತಿಗಣೆ, ಇದು ಯಾವ ರೀತಿ ಹಾನಿ ಮಾಡುತ್ತೆ ಅಂತೇಳಿ ಅಡಿಕೆಯಲ್ಲಿ?
ಸುಳಿ ತಿಗಣೆ ಅದ್ರ ಹೆಸರೇ ಹೇಳುತ್ತೆ ಸುಳಿನಲ್ಲಿರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಈ ತಿಗಣೆ ಮೂರು ಹಂತಗಳಿದೆ.
ಹ್ಮ್ ಹ್ಮ್
ಒಂದು ಮೊಟ್ಟೆ ಹಂತ, ಮತ್ತು ಅಪ್ಸರೆ ಅಂದರೆ ಮರಿಹುಳುವಿನ ಹಂತ, ಮತ್ತು ಪ್ರೌಢಕೀಟದ ಹಂತ.
ಹ್ಮ್ ಹ್ಮ್
ಈ ಒಂದು ಪ್ರೌಢಕೀಟ ಕೆಂಪು ಬಣ್ಣದ್ದಾಗಿರುತ್ತೆ, ಮತ್ತು ಅದರ ಮಧ್ಯದಲ್ಲಿ ಕಪ್ಪು ಕಲರು, ಕಪ್ಪು ಬಣ್ಣ ಸಹ ಇರುತ್ತೆ.
ಹ್ಮ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಇವೆಲ್ಲನೂ ಎಲೆ ಸುಳಿ ಎಲ್ಲಿದೆಯೋ ಅಂಥ ಒಂದು ಜಾಗದಲ್ಲಿ, ಅಂದರೆ ಮಧ್ಯಭಾಗದಲ್ಲಿ ಅಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಇದು ಒಳಗಡೆ ಸೇರ್ಕೊಂಡಿರುತ್ತೆ. ಇದು ಸಣ್ಣ ಗುಂಪಲ್ಲಿರುತ್ತೆ, ಒಂದು 5, 6, 10 ಈ ರೀತಿ ಒಂದು ಸಣ್ಣ ಗುಂಪಲ್ಲಿ ಜೊತೆಲಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಇದರ ಒಂದು ಮರಿಹುಳು ಹೇಗಿರುತ್ತೆ ಅಂತಂದರೆ ರೆಕ್ಕೆ ಇರೋದಿಲ್ಲ ಅದಕ್ಕೆ, ಅದು ಹಸಿರು ಕಲರ್ ಇರುತ್ತೆ, ಈ ರೀತಿ ಇರುತ್ತೆ.
ಹಾಂ ಹ್ಮ್
ಇವೇನು ಮಾಡ್ತವೆ ಅಂತಂದರೆ ಅಂಥ ಒಂದು ಭಾಗದಲ್ಲಿ ಅದರ ಕೊಕ್ಕನ್ನು ಒಳಗಡೆ ಸೇರಿಸಿ ರಸವನ್ನು ಹೀರ್ತವೆ.
ಹ್ಮ್
ಈ ರೀತಿ ರಸ ಹೀರಿದಾಗ ಏನಾಗುತ್ತೆ,
ಹ್ಮ್
ಹಾನಿ ಲಕ್ಷಣಗಳು ಕಾಣಿಸ್ತಾ ಹೋಗುತ್ತೆ.
ಕಾಣಿಸ್ತವೆ. ಯಾವ ರೀತಿ ಇರುತ್ತೆ ಈಗ ಪರದೆ ಮೇಲೆ ತೋರಿಸ್ತಾ ಇದಾರಲ್ಲ. ಹ್ಮ್
ಈಗ ಪರದೆ ಮೇಲೆ ನೀವು ನೋಡ್ತಾ ಇದ್ದೀರಿ, ಆ ಹಾನಿ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತಂದರೆ ಅದು ರಸವನ್ನು ಹೀರಿದ ಒಂದು ಜಾಗದಲ್ಲಿ
ಹ್ಮ್ ಹ್ಮ್ ಹ್ಮ್
ಕಂದು ಬಣ್ಣದ್ದು ಒಂದು ಚುಕ್ಕೆ ಬರುತ್ತೆ ಫಸ್ಟು.
ಹ್ಮ್ ಹ್ಮ್
ಅದಾದ ನಂತರ ಅದು ಬೆಳೀತಾ ಹೋಗುತ್ತೆ, ರೇಖೆ ಥರ ಬೆಳೀತಾ ಹೋಗುತ್ತೆ.
ಹ್ಮ್
ಆ ರೀತಿ ತುಂಬ ಆಗಿ ಅದು ಅಂಥ ಜಾಗದಲ್ಲಿ, ಅಂಥ ಪ್ರದೇಶಗಳಲ್ಲಿ ಅದು ಹರಿದು ಹೋಗುತ್ತೆ, ಎಲೆ ಹರಿದು ಹೋಗುತ್ತೆ, ಎಲೆ ಹರಿದೋಗುತ್ತೆ.
ಹ್ಮ್ ಹ್ಮ್ ಎಲೆ ಹ್ಮ್
ಮತ್ತು ಸುಳಿನಲ್ಲೇ ಜಾಸ್ತಿ ಇರುತ್ತೆ ಇದು, ಇದರ ಬಾಧೆ.
ಹ್ಮ್ ಹ್ಮ್
ಸೊ ಈ ರೀತಿ ಲಕ್ಷಣಗಳು ನಾವು ಕಾಣ್ಬೋದು.
ಈಗ ಸುಳಿ ತಿಗಣೆಯನ್ನು ಹೇಗೆ ನಿರ್ವಹಣೆ ಮಾಡ್ಬೋದು ಅಂತೇಳಿ ರೈತರು?
ಸುಳಿ ತಿಗಣೆ ನಿರ್ವಹಣೆ ಮಾಡಬೇಕು ಅಂತಂದರೆ ಇದರಲ್ಲಿ ನಮಗೆ ರಾಸಾಯನಿಕಗಳು ಬಿಟ್ಟರೆ ಬೇರೆ ಒಂದು ಕ್ರಮ ಕಷ್ಟ ಇಲ್ಲಿ. ಈ ಸುಳಿ ತಿಗಣೆ ಬಂದಾಗಲೇ ನಾವು ತಿಗಣೆಗೆ ಬಾಧೆಗೊಳಗಾದ ಏನು ಎಲೆ ಇದೆ ಅದೊಂಥರ ಸುಟ್ಟಂತೆ ಆಗಿರುತ್ತೆ.
ಹ್ಮ್
ಅಂಥ ಎಲೆಗಳನ್ನ ನಾವು ತೆಗೆದು ಅದನ್ನು ನಾಶ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ನಾವು ನಿರ್ವಹಣೆ ಮಾಡಬೇಕು ಅಂತಂದರೆ ರಾಸಾಯನಿಕ ಕ್ರಮ ಅಂತಂದರೆ ಅಂತರ್ವ್ಯಾಪಿ ಕೀಟನಾಶಕಗಳನ್ನ ನಾವು ಬಳಸಬೇಕಾಗುತ್ತೆ.
ಹ್ಮ್
ಅಂತರ್ವ್ಯಾಪಿ ಕೀಟನಾಶಕಗಳು ಅಂತಂದರೆ ಇಲ್ಲಿ ನಾವು ಡೈಮಿಥೇಟ್ 30 EC ಇದನ್ನು ನಾವು 1.5 ml 1 litre ನೀರಿಗೆ ಬೆರೆಸ್ಬಿಟ್ಟು ಅದನ್ನು ನಾವು ಸಿಂಪರಣೆನ ಸುಳಿಗೆ ಡೈರೆಕ್ಟ್ ಮಾಡಿ ಸುಳಿ ಭಾಗದಲ್ಲಿ ನಾವು ಒಳಗಡೆ ಸೇರೋ ಹಾಗೆ ನಾವು ಸಿಂಪರಣೆನ ಕೈಗೊಳ್ಳಬೇಕಾಗತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಅದನ್ನು ಕೈಗೊಂಡಾಗ ಇದರ ಒಂದು ನಿರ್ವಹಣೆ ಸಾಧ್ಯತೆ ಇದೆ.
ಈಗ ಮುಂದೆ ಮೈಟ್ ನುಸಿ, ಅದ್ರ ಬಗ್ಗೆ ಅದು ಹೇಗೆ ಹಾನಿ ಮಾಡುತ್ತೆ ಅಂತೇಳಿ.